ಹಾಯ್ ರೀ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Uttar karnataka ಹುಡುಗಿ Vidya. Welcomes to Vidya's kitchen. ಇವತ್ತು ಬರ್ರಿ ಒಂದು ತೊಂಡೆಕಾಯಿ ಪಚಡಿ ಅಥವಾ ತೊಂಡೆಕಾಯಿ ಚಟ್ನಿ ಹೆಂಗೆ ಮಾಡೋದು ನಿಮಗೆ ತೋರಿಸ್ತೇನೆ. ಇಲ್ಲಿ ನಾವು ಆಂಧ್ರ ಒಳಗೆ ಇರ್ತೇವೆ. ಇಲ್ಲಿ ಯಾವುದೇ ತರಕಾರಿಯಿಂದಾದರೂ ಒಟ್ಟು ಪಚಡಿ ಅಂತಂದು ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಚಲೋ ಅನ್ನಿಸ್ತಾವೆ. ನೋಡೋಕೆ ಸಿಂಪಲ್ ಅನ್ನಿಸ್ತೈತಿ, ಬಾಯಾಗ ಇಟ್ಕೊಂಡ್ರೆ ಭಾಳ ಮಸ್ತ್ ಅನ್ನಿಸ್ತೈತಿ. ಇದು ಏನರೆ ಒಂದು ಅನ್ನ ಸಾರು, ಅನ್ನ ರಸಮು ಅಥವಾ ಬಿರಿಯಾನಿ, ನಾನ್ ವೆಜ್ಜು ಏನಿದ್ರು ಇದನ್ನು ಮಾಡೇ ಮಾಡ್ತಾರೆ. ಇಲ್ಲಿ ಯಾವ್ದಾರೇ ಒಂದು ಹಾಕಿ ಭಾರಿ ಅಂದ್ರೆ ಭಾರಿ ಇರ್ತೈತೆ ನೋಡಿರಿ. ನೀವು ಇಷ್ಟಪಡ್ತೀರಿ, ಇದನ್ನು ಟ್ರೈ ಮಾಡಿರಿ, ಭಾಳ ಈಸಿ ಐತಿ. ಅಗದಿ ಒಂದು ನೋಡಿರಿ, ಇಲ್ಲೇ ಒಂದೂವರೆ ಅಷ್ಟು ನಾನು ಉಳ್ಳಾಗಡ್ಡಿ ತೊಗೊಂಡೇನಿ, ಒಂದು 4 ಟೊಮ್ಯಾಟೊ ತೊಗೊಂಡೇನಿ, ಒಂದು 8ರಿಂದ 10 ಇವು ತೊಗೊಂಡೇನಿ, ತೊಂಡೆಕಾಯಿ ತೊಗೊಂಡೇನಿ. ಆಮೇಲೆ ಒಂದು 3 ಮೆಣ್ಸಿನ್ಕಾಯಿ ತೊಗೊಂಡೇನಿ, ಸ್ವಲ್ಪ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯಕಾಳು, ಆಮೇಲೆ ಉಪ್ಪು, ಹುಣ್ಚಿಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ. ಈಗ ನೋಡಿರಿ, ಫಸ್ಟಿಗೆ ನಾನು ಎಣ್ಣೆ ಹಾಕಾಕತ್ತೇನೆ 1 ಟೇಬಲ್ ಸ್ಪೂನ್ ಅಷ್ಟೇ. ಎಣ್ಣೆ ಕಡಿಮೆ ಹಾಕಿದ್ರೂ ನಡೀತೈತೆ, ಯಾಕಂದ್ರೆ ಇದ್ರೊಳಗೆ ಅದು ಅವ ರಸ ಬಿಡ್ತಾವೆ. ಟೊಮೆಟೊ ಆಯ್ತು, ಅದು ಯಾವ ತರಕಾರಿ ಹಾಕ್ತಿರ್ತೇವೆ, ಇಲ್ಲಿ ತೊಂಡೆಕಾಯಿ ಹಾಕ್ತೇವಲ್ಲ, ಇವನ್ನೆಲ್ಲನೂ ಕಟ್ ಮಾಡಿ ಇಟ್ಕೊಂಡೇನಿ. ಕೊತ್ತಂಬರಿ, ಆಮೇಲೆ ತೊಂಡೆಕಾಯಿ ಎಲ್ಲ, ಆಮೇಲೆ ಬೆಳ್ಳುಳ್ಳಿನೂ ಜಸ್ಟ್ ಸುಲ್ದು ಇಟ್ಕೊಂಡೇನಿ, ಪೂರಾ ಸೊಪ್ಪಿ ಸುಲ್ದಿಲ್ಲ, ಸ್ವಲ್ಪ ಅಲ್ಲ ಇಟ್ಕೊಂಡೇನಿ. ಆಮೇಲೆ ಉಳ್ಳಾಗಡ್ಡಿ ನೋಡಿರಿ, ಒಂದು ಉಳ್ಳಾಗಡ್ಡಿ ಇದ್ರೊಳಗೆ ಫ್ರೈ ಮಾಡುವಾಗ ಹಾಕೋದು, ಇನ್ನೊಂದು ಅರ್ಧ ಉಳ್ಳಾಗಡ್ಡಿ ಹಸಿ ಹಸಿ ಹಾಕೋದಿರ್ತೈತೆ ಲಾಸ್ಟಿಗೆ. ಫಸ್ಟ್ ಜೀರಿಗೆ ಹಾಕಾಕ್ತೀನಿ, ನೆಕ್ಸ್ಟ್ ಒಂದು 3ರಿಂದ 4 ಹಸಿ ಮೆಣ್ಸಿನ್ಕಾಯಿ ಹಾಕಾಕ್ತೀನಿ. ಆಮೇಲೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದು ಅದು ಹಾಕಾಕತ್ತೀನಿ. ಆಮೇಲೆ ಹಿಂಗೆ ಸ್ವಲ್ಪ ಅಗಲ್ ಬಾಂಡೆ ಇರುತ್ತೆ ತಗೋರಿ. ಆಮೇಲೆ ಟೊಮ್ಯಾಟೊನೂ ಅಷ್ಟೇ, ಜಸ್ಟ್ ಒಂದ್ರೊಳಗೆ ಒಂದು 4 ಅಥವಾ 8 ಪೀಸ್ ಕಟ್ ಮಾಡಿದ್ರು ಅಷ್ಟು ದೊಡ್ಡ ದೊಡ್ಡ ಪೀಸ್ ಇದ್ದರೂ ಸಾಕು, ಸಣ್ಣ ಕಟ್ ಮಾಡೋದು ಅವಶ್ಯ ಇಲ್ಲ. ಮತ್ತು ತೊಂಡೆಕಾಯಿನೂ ನೋಡಿರಿ, ನಾರ್ಮಲಾಗಿ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡೇನಿ, ಅವನು ಹಾಕಾಕ್ತೇನೆ. ಇದೊಂದು ಫ್ಲೇವರೇ ಗೊತ್ತಾಗಂಗಿಲ್ಲ ನಾವು ತೊಂಡೆಕಾಯಿ ತಿನ್ನಾಕತ್ತೇವೆ ಅಂತ. ಆಮೇಲೆ ಬೆಳ್ಳುಳ್ಳಿನೂ ಒಂದು 7ರಿಂದ 8 ಎಸಳು ಅದಾವ, ಅವನ್ನ ಹಾಕಾಕತ್ತೇನೆ. ಆಮೇಲೆ ಅಲ್ಲ ಒಂದು ಸ್ವಲ್ಪ ತುರಿದು ಇಟ್ಕೊಂಡೇನಿ ಮ್ಯಾಲಿನ ಸೊಪ್ಪಿ ತೆಗೆದು. ಇದು ಬೇಕಂದ್ರೆ ಸಣ್ಣ ಸಣ್ಣ ಪೀಸ್ ಮಾಡಿದ್ರು ನಡಿತೈತಿ. ಹಾಕಿ ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿದ್ರೆ ಅಲ್ಲ ಬೆಳ್ಳುಳ್ಳಿ ಒಳಗೆ ಯಾವುದೋ ಒಂದಿದ್ರೂ ನಡಿತೈತಿ, ಎರಡು ಇದ್ದರೆ ಎರಡು ಹಾಕ್ಬೋದು. ಆಮೇಲೆ ನಿಮಗೆ ಖಾರ ಇಷ್ಟ ಅಂದ್ರೆ ಒಂದು 4 ಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ರಿ. ಒಂದು ಸ್ವಲ್ಪ ಹಳ್ಳುಪ್ಪು ಹಾಕಾಕ್ತೇನೆ. ಏನೋ ಹಳ್ಳುಪ್ಪು ಒಂದು ಸ್ವಲ್ಪ ಟೇಸ್ಟ್ ಬೇರೆ ಕೊಡ್ತೈತೆ ರೀ ಸಣ್ಣ ಉಪ್ಪಿನ. ಸೊ ನಾ ಆದಷ್ಟು ಇಂಥವು ಮಿಕ್ಸರ್ಗೆ ಹಾಕೋದಿದ್ದಾಗ ಹಳ್ಳುಪ್ಪು ಹಾಕ್ತೇನೆ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕಾಕತ್ತೇನೆ. ಆಮೇಲೆ ಇವೆಲ್ಲ ಮಾಡುವಾಗೂ ಸಣ್ಣ ಫ್ಲೇಮ್ ಇಡ್ಬೇಕ್ರೆ, ಜಾಸ್ತಿ ಗ್ಯಾಸ್ ಇಡೋಕೆ ಹೋಗಬೇಡ್ರಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕಾಕತ್ತೇನೆ. ಅರ್ಶಿನ ಪುಡಿನೂ ಅಷ್ಟು ಆಪ್ಷನಲ್, ಬಟ್ ಇದು ಒಳ್ಳೆ ಆ್ಯಂಟಿಸೆಪ್ಟಿಕ್ಕಾಗಿ ವರ್ಕ್ ಮಾಡ್ತೈತಿ. ಅದಕ್ಕೆ ನಾನು ಆಲ್ಮೋಸ್ಟ್ ಅರ್ಶಿನ ಪುಡಿ ಎಲ್ಲದ್ರೊಳಗೂ ಯೂಸ್ ಮಾಡ್ತೇನೆ. ಇವನ್ನ ಹಿಂಗೆ ಚೆಂದಾಗಿ ಫ್ರೈ ಮಾಡಿರಿ. ಆಮೇಲೆ ಇವು ಇದ್ರದ್ದು ನೀರು ಅಂಶ ಬಿಡೋಕೆ ಸ್ಟಾರ್ಟ್ ಮಾಡ್ತೈತಿ. ಸೊ ನೀವು ಇದ್ರ ಮ್ಯಾಲೆ ಒಂದು ಏನರ ಮುಚ್ಚಿ ಒಂದು 2ರಿಂದ 4 ನಿಮಿಷ ಬಿಟ್ಬಿಡ್ರಿ. ಆಮೇಲೆ ಹುಣ್ಚಿಕಾಯಿನೂ ಅದ್ರೊಳಗೆ ಇಡಾಕ್ತೇನೆ. ಹುಣ್ಚಿಕಾಯಿನೂ ಒಂದು 2 ಟೀ ಸ್ಪೂನ್ ಅಷ್ಟು ನೋಡಿರಿ, ಭಾಳ ಏನು ಬೇಕಾಗಿಲ್ಲ, ಯಾಕಂದ್ರೆ ಇದ್ರೊಳಗೆ ಟೊಮ್ಯಾಟೊ ಹಾಕಿರ್ತೀವಲ್ಲ, ಅದ್ರದ್ದು ಹುಳಿ ಇರ್ತೈತಿ. ಸೊ ಬಟ್ ಹುಣ್ಚಿಕಾಯ್ದು ಒಂದು ಟೇಸ್ಟ್ ಬೇರೆ ಇರ್ತೈತಿ. ಹಿಂಗೆ ನಿಮಗೆ ಗೊತ್ತಾಗ್ತೈತಿ, ಇವೆಲ್ಲ ಟೊಮ್ಯಾಟೊ ಎಲ್ಲ ಸಾಫ್ಟಾಗಿ ಇದಾಗಿರ್ತಾವೆ.
ಇವನ್ನೇನಿಲ್ಲ ರೀ, ಆರಾಕೆ ಬಿಡಬೇಕು. ಆರಿದ ಮೇಲೆ ಮಿಕ್ಸರ್ಗೆ ಹಾಕಬೇಕು ಅಷ್ಟೇ, ಬೇರೆ ಏನಿಲ್ಲ. ಒಂದು 10 ನಿಮಿಷದೊಳಗೆ ಚಲೋ ಪಚಡಿ ಆಗ್ತೈತಿ. ನೀವು ಇದನ್ನ ಎಷ್ಟರೇ ಕ್ವಾಂಟಿಟಿ ಮಾಡ್ಕೋರಿ, ಇದಿಷ್ಟ ಆಗ್ತೈತಿ. ಆಮೇಲೆ ಇದು ಮಿಕ್ಸರ್ಗೆ ಹಾಕೋದು ಜಸ್ಟ್ ಒಂದು ಅರ್ಧ ನಿಮಿಷ ಅಷ್ಟೇ ಹಾಕ್ರಿ, ಫುಲ್ ಸಣ್ಣ ಹಾಕಕ್ಕೆ ಹೋಗಬೇಡ್ರಿ. ಆಮೇಲೆ ನೀವು ಇದನ್ನು ಯಾವಾಗ ತಿಂತೀರ ಅಂತೀರಲ್ಲ, ಅದಕ್ಕೆ ಎಷ್ಟು ಪ್ರಮಾಣ ಬೇಕು ಅಷ್ಟು ಸಣ್ಣ ಉಳ್ಳಾಗಡ್ಡಿ ಹೆರ್ಚಿ ಹಾಕೋರಿ. ಉದ್ದರ ಹೆರ್ಚ್ಕೋರಿ, ಚೌಕರ ಹೆರ್ಚ್ಕೋರಿ, ಎಲ್ಲದಕ್ಕೂ ಹಾಕಿ ಇಡಕ್ಕೆ ಹೋಗ್ಬೇಡ್ರಿ, ಹಳಸ್ಬಿಡ್ತೈತಿ. ಈ ಚಟ್ನಿ ನೀವು ಫ್ರಿಜ್ನಾಗ ಇಟ್ಟರೆ ಒಂದು ವಾರ ಗಂಟ್ಲೆನೂ ಇಟ್ಟು ತಿನ್ಬೋದು. ಫ್ರೆಶ್ ಆಗಿ ತಿನ್ನೋದಿದ್ರೆ ನೀವು ಉಳ್ಳಾಗಡ್ಡಿ ಬೆಳಗ್ಗೆ ಹಾಕಿದ್ರೆ ಮತ್ತು ರಾತ್ರಿವರೆಗೂ ಬರೋಂಗಿಲ್ಲ. ನೀವು ಹಂಗೆ ನಿಮ್ಗೆ ಇಟ್ಟು ತಿನ್ನೋದಿದ್ರೆ ಉಳ್ಳಾಗಡ್ಡಿ ಹಾಕಕ್ಕೆ ಹೋಗ್ಬೇಡ್ರಿ. ಇಲ್ಲ ನೀವು ಈಗಿಂದೀಗ ತಿಂತೀರಿ ಅಂದ್ರೆ ಉಳ್ಳಾಗಡ್ಡಿ ಹಾಕ್ರಿ, ಮಸ್ತ್ ಅನಿಸ್ತೈತಿ. ಇದು ಇಡ್ಲಿ, ದೋಸೆ, ಎಲ್ಲ ಥರ ರೈಸ್, ಚಪಾತಿ, ಪೂರಿ ಎಲ್ಲದ್ರಾಗೂ ಚಲೋ ಅನಿಸ್ತೈತಿ ನೋಡಿರಿ. ಅಗದಿ ಈಸಿ, ಅಗದಿ ಟೇಸ್ಟಿ ಆಗ್ತೈತಿ. ಬಾಯಿ ಚಪ್ಪರ್ಸ್ಕೊಂಡು ಇನ್ನೂ ಒಂದು ನಾಲ್ಕು ತುತ್ತು ಹೆಚ್ಚಿಗೆ ಊಟ ಮಾಡ್ತಾರೆ ಇಂಥ ಪಚಡಿ ಇದ್ರೆ, ಅಷ್ಟು ಚಲೋ ಆಗ್ತೈತಿ. ನನಗೂ ಇಲ್ಲಿ ಬಂದ ಮೇಲೆ ಗೊತ್ತಾತ. ಫಸ್ಟ್ ನಾನು ಅನ್ಕೋತಿದ್ದೆ ಇಲ್ಲಿ ಜನ ಯಾವ ಪಲ್ಯನೂ ತಿನ್ನಂಗಿಲ್ಲ, ಹೆಂಗಪ್ಪ ಇರ್ತಾರೆ ಅಂತಂದು. ಬಟ್ ಇವು ಪಚಡಿ ಮುಂದೆ ನಿಮ್ಗೆ ಯಾವ ಪಲ್ಯ ನೆನಪು ಆಗೋದಿಲ್ಲ, ಅಷ್ಟು ಚಲೋ ಇರ್ತಾವೆ. ಅಗದಿ ಈಸಿ ಮೆಥಡ್. ಈ ಕಡೆ ನೀವು ಏನೋ ಒಂದು ಅಡುಗೆ ಮಾಡ್ತೀರಿ, ಕುಕ್ಕರ್ ಇಡುವಾಗ ಸೈಡ್ ಇದನ್ನು ಫ್ರೈ ಮಾಡಿ ಇದೊಂದು ಸ್ವಲ್ಪ ಆರಿ ಮಿಕ್ಸರ್ಗೆ ಹಾಕೋಷ್ಟೊತ್ತಿಗೆ ಅಲ್ಲಿ ಅನ್ನ ಆಗ್ತೈತಿ. ಬರೀ ಪ್ಲೇನ್ ರೈಸು ಇದನ್ನು ಹಾಕೊಂಡು ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೂ ಭರ್ಜರಿ ಇರ್ತೈತೆ ನೋಡಿರಿ, ಬೇರೆ ಏನೂ ಬೇಕಾಗಿಲ್ಲ. ಆಮೇಲೆ ಯಾರು ಪಲ್ಯ ತಿನ್ನಂಗಿಲ್ಲ ಅನ್ನೋ ಕಂಪ್ಲೇಂಟ್ ಇರ್ತೈತಲ್ಲ, ಈ ಥರ ಪಚಡಿ ಕೊಟ್ರೆ ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ಆ ಪಲ್ಯನೂ ತಿಂತಾರೆ. ಸೊ ಇದು ಟ್ರೈ ಮಾಡಿರಿ, ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನಿಮಗೆ ಬೇರೆ ಏನ್ರಿ ಇದು ಇದ್ರೆ ನೀವು ಟ್ರೈ ಮಾಡಿದ್ಮೇಲೆ ಚಲೋ ಅನ್ಸ್ತಾ ಕಮೆಂಟ್ ಮಾಡಿರಿ.